ಸಾಹಸ ಸಿಂಹ ಡಾಕ್ಟರ್ Vishnuvardhan ಸ್ಮಾರಕ ನಿರ್ಮಾಣಕ್ಕೆ ಜಾಗಕ್ಕಾಗಿ ಮುಖ್ಯಮಂತ್ರಿಗಳಿಗೆ ಮನವಿ ಮಾಡಲಾಗಿದೆ. ಅಭಿಮಾನ್ ಸ್ಟುಡಿಯೋದಲ್ಲಿ 10 ಗುಂಟೆ ಜಾಗ ಕೊಡಿ, ಸಿಎಂ ಸಿದ್ದರಾಮಯ್ಯಗೆ ಭಾರತಿ Vishnuvardhan ಅವರು ಮನವಿಯನ್ನ ಸಲ್ಲಿಸಿದ್ದಾರೆ. ಸಿಎಂ ಭೇಟಿ ಮಾಡಿ ಮನವಿಯನ್ನ ಮಾಡಿಕೊಂಡಿದ್ದಾರೆ ಭಾರತಿ Vishnuvardhan ಅವರು. Vishnuvardhan, ಅನಿರುದ್ಧ್ ಬೆಂಗಳೂರಿನಲ್ಲೂ Vishnuvardhan ಸ್ಮಾರಕದ ಅಗತ್ಯ ಇದೆ. ಅಭಿಮಾನಿಗಳ ಬಹುದಿನದ ಬೇಡಿಕೆಯನ್ನ ನಿಮ್ಮ ಗಮನಕ್ಕೆ ತರ್ತಾ ಇದ್ದೀನಿ. ಡಾಕ್ಟರ್ Vishnuvardhan ಬದುಕನ್ನ ರೂಪಿಸಿಕೊಂಡಿದ್ದೇ ಬೆಂಗಳೂರಿನಲ್ಲಿ. ಹಾಗಾಗಿ ಅಭಿಮಾನ್ ಸ್ಟುಡಿಯೋ ಅತ್ಯಂತ ಭಾವನಾತ್ಮಕ ಸ್ಥಳ ಕೂಡ ಆಗಿದೆ. ಆಮೇಲೆ ಅಭಿಮಾನಿಗಳ ಬಹುದಿನದ ಕನಸಿದು. ಅಭಿಮಾನ್ ಸ್ಟುಡಿಯೋ ಅತ್ಯಂತ ಭಾವನಾತ್ಮಕ ಸ್ಥಳ ಕೂಡ ಆಗಿದೆ. ಅಭಿಮಾನ್ ಸ್ಟುಡಿಯೋ ಅರಣ್ಯ ಇಲಾಖೆಗೆ ಸೇರಿದ್ದು ಅಂತ ಸರ್ಕಾರ ಘೋಷಿಸಿದ್ದು. ಈ ಹಿನ್ನೆಲೆ 10 ಗುಂಟೆ ಜಾಗಕ್ಕಾಗಿ ಭಾರತಿ Vishnuvardhan ಅವರು ಮುಖ್ಯಮಂತ್ರಿಗಳ ಬಳಿ ಮನವಿ ಮಾಡಿಕೊಂಡಿದ್ದಾರೆ. ಸಾಹಸ ಸಿಂಹ Vishnuvardhan ಸ್ಮಾರಕ ನಿರ್ಮಾಣ ವಿಚಾರ, ಅದರ ಜೊತೆಗೆ Vishnuvardhan ಅವರಿಗೆ ಕರ್ನಾಟಕ ರತ್ನ ಘೋಷಣೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹಿರಿಯ ನಟಿ ಭಾರತಿ Vishnuvardhan ಹಾಗೇನೆ Vishnuvardhan ಅವರ ಅಳಿಯ ಅನಿರುದ್ಧ್ ಅವರು ಇವತ್ತು ಸಿಎಂ ಸಿದ್ದರಾಮಯ್ಯ ಅವರನ್ನ ಭೇಟಿಯಾಗಿ ಅಭಿಮಾನ್ ಸ್ಟುಡಿಯೋದಲ್ಲಿ 10 ಗುಂಟೆ ಜಾಗ ಕೊಡಿ ಅಂತೇಳಿ ಮನವಿಯನ್ನು ಸಲ್ಲಿಸಿದ್ದಾರೆ. ಯಾಕಂತಂದ್ರೆ ಅವರು ಜೀವನ ರೂಪಿಸಿಕೊಂಡಿದ್ದೆ ಬೆಂಗಳೂರಲ್ಲಿ, ಅದರ ಜೊತೆಗೆ ಅಭಿಮಾನಿಗಳ ಬಹು ವರ್ಷಗಳ ಕನಸು ಕೂಡ ಇದಾಗಿದೆ. ಆ ಕಾರಣಕ್ಕಾಗಿ 10 ಗುಂಟೆ ಜಾಗ ಕೊಡಿ ಅಭಿಮಾನ್ ಸ್ಟುಡಿಯೋದಲ್ಲಿ ಅಂತೇಳಿ ಮನವಿಯನ್ನು ಸಲ್ಲಿಸಿದ್ದಾರೆ. ಆಮೇಲೆ ನಿನ್ನೆ ಹಿರಿಯ ನಟಿಯರೆಲ್ಲರೂ ಕೂಡ ಸೇರಿಕೊಂಡು ಮರಣೋತ್ತರ ಕರ್ನಾಟಕ ರತ್ನ ಪ್ರಶಸ್ತಿಯನ್ನು ಅವ್ರಿಗೆ ಕೊಡಬೇಕು ಅಂತೇಳಿ ಏನು ಮನವಿಯನ್ನು ಸಲ್ಲಿಸಿದ್ದಾರೆ, ಅದಕ್ಕೂ ಕೂಡ ಒಂದು ರೀತಿ ಪಾಸಿಟಿವ್ ಆಗಿ ಮುಖ್ಯಮಂತ್ರಿಗಳು ರೆಸ್ಪಾನ್ಸ್ ಮಾಡಿದ್ದಾರೆ. ಹಾಗಾಗಿ ಹಿಂದೆ ಕೂಡ ಅನೇಕ ಸಂದರ್ಭದಲ್ಲಿ ಇದಕ್ಕೆ ಧ್ವನಿ ಎತ್ತುವಂಥ ಕೆಲಸ ಆಗಿತ್ತು, ಮನವಿ ಮಾಡಿಕೊಳ್ಳುವಂಥ ಕೆಲಸ ಆಗಿತ್ತು. ಈಗ ಅವರ ಬರ್ತಡೇ ಬೇರೆ ಹತ್ರ ಬರ್ತಾ ಇದೆ. 75ನೇ ವರ್ಷದ ಹುಟ್ಟುಹಬ್ಬದ ಸಂಭ್ರಮದ ಸಂದರ್ಭದಲ್ಲಿ ಅವರಿಗೆ ಮರಣೋತ್ತರ ಕರ್ನಾಟಕ ರತ್ನ ಪ್ರಶಸ್ತಿಯನ್ನು ನೀಡಬೇಕು. ಅದರ ಜೊತೆಗೆ ಈಗ ಭಾರತಿ Vishnuvardhan ಹಾಗೆ ಅನಿರುದ್ಧ್ ಅವರು 10 ಗುಂಟೆ ಜಾಗಕ್ಕಾಗಿ ಮುಖ್ಯಮಂತ್ರಿಗಳ ಬಳಿ ತೆರಳಿ ಅವರನ್ನು ಭೇಟಿ ಮಾಡಿ ಮಾತುಕತೆ ನಡೆಸಿ ಮನವಿಯನ್ನು ಸಲ್ಲಿಸಿದ್ದಾರೆ. ಸರ್ಕಾರ ಇದನ್ನು ಹೇಗೆ ತಗೊಳತ್ತೆ, ಆಮೇಲೆ ಏನು ನಿರ್ಧಾರ ಮಾಡ್ತಾರೆ, ಕೊಡ್ತಾರಾ ಕೊಡಲ್ವಾ ಅನ್ನೋಂಥದ್ದು ಬಹುಶಃ ಆ ನಂತರದಲ್ಲಿ ಗೊತ್ತಾಗುತ್ತೆ.